Hi friends, welcome back to our YouTube channel. ನಾನು ನಿಮ್ಮ ಉಷಾ ಪ್ರದೀಪ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ಕ್ರಿಸ್ಮಸ್ ಹಾಲಿಡೇಸ್ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದೀವಿ. ಅದರಿಂದ ಊರಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಫುಲ್ ವೀಡಿಯೋಸ್ ನಮ್ಮ ಊರಿಂದ ಆಗಿರುತ್ತೆ. ಹೇಗಿರುತ್ತೆ ಅಂತ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಎಷ್ಟೊಂದಿದೆ ಮಮ್ಮಿ.
ಎಲ್ಲಿ? ಒಂದು ನಿಮಿಷ.
ಇದೇನ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಪುಟ್ಟ ಇದೆಲ್ಲ. ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಿ. ಒಂದು ಗಿಡ ಮೆಳೆನೇ ಸಿಕ್ಬಿಟ್ಟಿದೆ.
ಫುಲ್ಲು ಹಣ್ಣಾಗಿದೆ. ಗ್ರೀನ್ ಕಲರ್ ತಿನ್ಬೋದಲ್ವಾ?
ಬ್ಲ್ಯಾಕ್.
ಬ್ಲ್ಯಾಕ್.
ಹಿಂಗೆ ನನಗೆ ಉಲ್ಟಾ ಇಟ್ಕೊ. ಆರಾಮ್ಸೆ ಹೆಂಗಿತ್ತು?
ಎಷ್ಟೊಂದ್ ಚೆನ್ನಾಗಿದೆ. ಮತ್ತೆ ಮಮ್ಮಿ, ರಿವರ್ ವಾಯ್ಸು.
ರಿವರ್ ಇರೋದಲ್ಲಿ.
ಎಷ್ಟೊಂದ್ ಚೆನ್ನಾಗಿದೆ. ಮತ್ತೆ ಮಮ್ಮಿ, ರಿವರ್ ವಾಯ್ಸು.
ರಿವರ್ ಇರೋದಲ್ಲಿ.
ಮಮ್ಮಿ, ಆ ಸೈಡು.
ಎಲ್ಲಿ?
ಅಲ್ಲಲ್ಲ.
ಒಂದು ಗಿಡನ ಬೆಳ್ಕೊಟ್ಬಿಟ್ಟಿದೆ ಸೋನು. ನಾನು ಬಿಡಿಸ್ಕೋಬೇಕು ಇವನ್ನ. ಪ್ಲೀಸ್, ಇದು ಸ್ವಲ್ಪ ಬಿಡಿಸ್ಕೊಡ್ ಬನ್ನಿ. ಬಾ ಪ್ರದೀಪ್. ಆಮೇಲೆ ನೀನು ಬರಲ್ಲ. ಆ ಕಡೆ ಯಾವ ಕಡೆ ಬೇಕಾದ್ರೆ.
ಯಾವ ಕಡೆ ಹಿಂಗೆ ಇನ್ನೇನ್ ಮನೆಗೆ ಹೋಗ್ಬೇಕಾದ್ರೆ ಹಿಂಗೆ.
ಬಿಟ್ರೆ ಆಮೇಲೆ ಬಿಡ್ತೀನಿ.
ಹೌದು.
ಇಲ್ಲಿ ಬಾ.
ಇವಲ್ಲ ಕಣೆ.
ಏ, ಇದೇನೆ ಪಕ್ಕ ಇದೆ. ಬಲ್ಲಿ ತೋರ್ಸು.
ಗುರ್ಗಂಜಿ ಕಾಯಿ ಇದ್ದಂಗವೆ.
ಹಾ, ಇಲ್ಲ ಇದ್ರೆ.
ಹಾ, ಚಲೋ.
ನಾನು ಹೆಂಗ್ ಬರ್ತಾ ಇದ್ದೀನಿ?
ಸ್ಲೋ ಸ್ಟಾಪ್.
ಯಾವುದು?
ಅದೇ.
ನೋಡು, ರಾಗಿ ಹಾಕಿದ್ದಾರೆ.
ಇದು ಹಾಕಿದ ಮೇಲೆ ನಾವೇನೋ ಪಾಸ್ ಹೋದ್ರೆ ಟಾಟಾ, ಬಾಯ್ ಬಾಯ್.
ಜಯ. ಅವಾಗ ಹಾಕೋರು ಪ್ರದಿ.
ಡೇಂಜರಸ್.
ಹೌದು, ಜಾರತ್ತೆ.
ಹೋಗ್ತಾ ಇರಬೇಕಾದ್ರೆ ಒಂದು ಅಂಗಡಿಯಲ್ಲಿ ಒಂದು ಆಂಟಿ ಹೇಳಿದರು, ಚುಂಚಿ ಫಾಲ್ಸ್ಗೆ ಬಿಡ್ತಾ ಇಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ. ಆದ್ರೂ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ರು, ಇಲ್ಲ, ಇದು 3 ಮಂತ್ಸ್ ಆಯಿತು ಇಲ್ಲಿ ಕ್ಲೋಸ್ ಆಗಿದೆ, ಯಾವುದೋ ಒಂದು ಡೆತ್ ಆಗಿದೆಯಂತೆ, ಅದರಿಂದ ಆ ಕೇಸ್ ಮೇಲೆ ಕ್ಲೋಸ್ ಮಾಡಿದ್ದೀವಿ ಅಂತ ಹೇಳಿದ್ರು. ನಾವು ಹಂಗೆ ಹೋಗಿ ಮುಂದೆ ಬರ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ನಾವಿದ್ದೀವಿ, ಮುಂದೆ ಹೋದರೆ ಒಂದು ಮೂರು ಜನ ಪೊಲೀಸ್ ಇರ್ತಾರೆ, ಅವರು ಬಿಡೋದಿಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಹೋಗೋದು ವೇಸ್ಟ್ ಅಂತ ಹೇಳ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ಇನ್ನೊಂದು ರೂಟ್ ಇದೆ, ಅಲ್ಲಿ ಹೋಗೋಣ ಅಂತ. ಆ ರೂಟು ಕೂಡ ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ವಾಪಸ್ಸು ಬಂದ್ಬಿಟ್ವಿ.
ಓ, ಇದಾ ಇದ್ರ ರೋಡು? ಅಲ್ಲದೆ ಡೌನಲ್ಲಿ ಹೋಗಿದ್ವಲ್ಲ. ಹಾ, ಮೊದಲೇ ಹೋಗ್ಬಿಡಿದ್ರೆ.
ಈ ರೋಡಲ್ಲಿ ಸ್ವಲ್ಪ ದೂರ ಹೋದ್ವಿ, ಹೋಗ್ಬೋದು ಅಂತ ಅಂದ್ಕೊಂಡು. ಆದರೆ ಅದ್ರ ಮುಂದೆ ಹೋಗೋದಕ್ಕೆ ರೋಡೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ಸು ತೋಟದ ಹತ್ರ ಬಂದ್ಬಿಟ್ವಿ.
ಬಾ.
ನೋಡಿ.
ಚೆನ್ನಾಗಿಲ್ಲ ಚಿನ್ನು.
ಹೆಂಗ್?
ಪೇಪರ್ ತರ ಇದು.
ಅದಕ್ಕೆ ಪೇಪರ್ ಹೂವು ಅಂತ ಹೇಳೋದು. ಸಾಕು, ಬೇಡ ಪ್ರದಿ, ವೇಸ್ಟ್ ಮಾಡೋದು ಬೇಡ. ಚೆನ್ನಾಗಿದೆ. ಎಲ್ಲಿ ಹಿಂಗೆ ತೋರ್ಸು, ಹೆಂಗೆ?
ಗಾಡಿ ಎಲ್ಲ
ಇಲ್ಲಿ ಇಲ್ಲಿ ಈ ಕಡೆ ಸೈಡು ಸೈಡಿಗೆ ಮತ್ತೆ ಯಾವುದಾದ್ರೂ ಗಾಡಿಗಳು ಬಂದರೆ ಪ್ರಾಬ್ಲಮ್. ಏನಪ್ಪ?
I love you.
I love you too. ಬಾ.
ಪಪ್ಪಗಳು.
ಯಾರು ಕೊಟ್ಟಿರ?
ಬೆಟ್ಕೊಂಡು ಅಲ್ಲಿ ಎಲ್ಲಿ ಕುಡಿ, ಇಲ್ಲಿ ಕುಡಿ.
ಇದು ಯಾಕೋ ಮಮ್ಮ ಮಂಜು ಮಂಜಂಗೆ ಬರ್ತಾರೆ.
ಪಪ್ಪ ಆಮೇಲೆ ಡೈರಿ ಪಪ್ಪ.
ಏ ಹುಷಾರು ಚಿನ್ನು, ಹೆಂಗೆ ಹಿಡ್ಕೊಂಡು. ಈ ಸಲ ಏನೂ ಹಾಕಿಲ್ವಾ ಪ್ರದಿ ಇಲ್ಲಿ ಇಲ್ಲಿ?
ಕ್ಲೀನ್ ಮಾಡಿದಾರೆ ಕಣೆ, ಸೊಪ್ಪು ಇಟ್ಕೊಂಡು.
ಯಾವ್ದನ್ನ?
ಇದನ್ನ ಮನೆ ಗೂಡ್ ಬೆಳೆದ್ರಲ್ಲಿ ಇನ್ಯಾವ ಇದಕ್ಕೇನೆ.
ಇದ್ರಲ್ಲ ಇದು ಮೇಲ್ಗಡೆ.
ಅದಕ್ಕೆ ತತ್ತಾರೆ ಇವಾಗ, ತಂದವ್ರೆ, ನಾಳೆ ತತ್ತಾರೆ.
ಇದೆಲ್ಲ ಯಾದಕ್ಕೆ ಹೋಗುತ್ತೆ ನೋಡಿ, ಮೇಕೆ.
ಏನಾಯ್ತು?
ಏನಾಗಿಲ್ಲ.
ಬಿದೋದ್.
ಜಾಡ್ತ ಅಷ್ಟೇ, ನಿಮ್ಗಾಗ್ಲಿ ಅಂತ ಇವಾಗ.
ಇಲ್ಲೆಲ್ಲ ಕೆಲಸ
ಪಾಪ, ಹಿಂಗೆಲ್ಲ ನೀರು ಎಲ್ಲ ಐತಲ್ವಾ?
ನೀರಲ್ಲಿ ಇವಾಗ ಎಲ್ಲಿದಾವೆ ಎಳ್ನೀರ್ ಗಿಡಗಳು?
ಆ ತೋಟ ಹೋಗ್ಬೇಕು.
ಇನ್ನೊಂದೆಲ್ಲ ಐತಪ್ಪ ತೋಟ.
ನಮ್ದು ಇಲ್ಲೊಂದು ಸ್ವಲ್ಪ ಜಾಗ ಇದೆಯಾ?
ಪಾಪ, ಇಷ್ಟೊಂದು ತೋಟ ಇದೆ ನಿಮ್ಮ ಹತ್ರ.
ನಿಮ್ಮ ಹತ್ರ ಅಲ್ಲ, ನಮ್ಮ.
ನಮ್ಮ ಹತ್ರ ಇಷ್ಟೊಂದು.
ಹ್ಞೂ, ಅಷ್ಟೊಂದಿದೆ, ಅಷ್ಟೊಂದು.
ಎಲ್ಲಿ?
ಹ್ಞೂ, ಇಲ್ಲೇ ಬರ್ತಾ ಐತಲ್ಲ ನೀರು. ಇಲ್ಲೆಲ್ಲ ಬಾವಿ ಇತ್ತಲ್ಲ ಇಲ್ಲಿ ಪ್ರದಿ.
ಅವತ್ತು ಡೌನ್ ಎಲ್ಲ ಇಲ್ಲಿದ್ವಿ.
ಇಲ್ಲಿ ಏನೇನೋ ಇರ್ತವೆ.
ದೊಡ್ಡದಲ್ಲ ಬಿಡೆ, ನಿನ್ನಷ್ಟಿಲ್ಲ.
ನನ್ನಷ್ಟು ಇಲ್ಲ ಅಂದ್ರೆ ನಾನು ಬಿದೋಗ್ಬಿಟ್ಲ ಅದ್ರೊಳಗೆ. ಹಾಂ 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 ಏನು ಮಾವಿನ ಗಿಡ ಇದು?
ಇದು ಬಂದು ಇದು ಮಲ್ಲಿಕ.
ಮಲ್ಲಿಕಾ ಹೆಸರು.
ಇದು ಇದ್ಯಾವ ಗಿಡ?
ಗೊತ್ತಿಲ್ಲ. ಬಾದಾಮ್ ಅನ್ನ, ಬಾದಾಮ್ ಅನ್ನ ಯಾವುದೋ ಒಂದು.
ಬಾದಾಮ್ ಆಗಿರಲ್ಲ.
ಪಾಯ್ಸನ್ ಫ್ರೂಟ್ ಏನೋ ಅನ್ನೋದು.
ಹೌದಾ?
ಗೊತ್ತಿಲ್ಲ. ಇದು ಬಂದು ಮಲಬರಿ.
ಮಲ್ಬುರಿ ಅಂದ್ರೆ?
ಅದೊಂದು ಫ್ರೂಟ್, ಕ್ರಾನ್ಬೆರಿ ಥರ ಮಲ್ಬರಿ ಫ್ರೂಟ್. ಇಲ್ಲ
ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಇದಿತ್ತು.
ಶೆಡ್ಡು.
ಶೆಡ್ಡ ಹೌದಲ್ವಾ? ಏನೋ ಕಿತ್ತಾಕ್ಬಿಟ್ಟಿದ್ದಾರೆ.
ಮೋಟ್ರಿಗೆ.
ಮೋಟ್ರಿಗೆ. ಇವಾಗ ಹಿಂಗೆ ಇಟ್ಕೊಂಡ್ಬಿಟ್ಟವ್ರ ಓಪನ್ ಪ್ಲೇಸಲ್ಲಿ.
ಅದೆಲ್ಲ ಹಂಗ್ ಹಾಕಿ.
ಮೋಟ್ರ್ ಇಟ್ಬಿಟ್ರೆ
ಬನ್ನಿಪ್ಪ.
ಹೊಡಿಯೋದಾ? ಇವಾಗ ಯಾವ ಕಡೆಗೆ ಹೋಗ್ಬೇಕು?
ನಾನು ನೀವೇನೋ ಇಲ್ಲಿ ನಿಂತ್ಕೊಂತೀರಾ?
ಹಾಂ ಹಾಂ.
ಹೆಲ್ಪ್ ಮಾಡಬೇಕು.
ಲಾಸ್ಟ್ ಟೈಮ್ ಅಲ್ಲೆಲ್ಲ ಏನು ಇದನ್ನು ನಿಧಾನ ಟೀ ಶರ್ಟ್ ಎಳ್ಕೊ, ಪ್ಯಾಂಟ್ ಎಳ್ಕೊ.
ನಿಧಾನ ನಿಧಾನ.
ಯಬ್ಬ, ಯಬ್ಬ, ಯಬ್ಬ.
ಭಯ.
ನಿಧಾನ.
ಭಯ ಏನಿಲ್ಲ, ಹೋಗಮ್ಮ.
ಏನ್ ಪ್ರೀತಿಯ?
ಏನಾದ್ರು ಇದ್ಬಿಟ್ಟರೆ ಹೋಗಿ, ನೀವು ಫಸ್ಟ್ ಹೋಗಿ.
ನಾನು ಬೈಸ ಮಾಡ್ಬೇಕು.
ಏ ನನ್ನನ್ನ ಹತ್ಸು.
ಹೋಗಿ ಫಸ್ಟ್ ನೀವು.
ಏ ವಿಡಿಯೋ ಮಾಡಿಕೊಟ್ರು ನಮ್ಮನ್ನ ಅಂದ್ರ ನಾವು ಇವ್ರಿಗೆ ಮಾಡೋದೇ ಆಯ್ತು. ಏ ನಿಮ್ಮ ಪಪ್ಪ ಅಲ್ಲೆಲ್ಲ ಹೋಗಿ ಬರ್ತಾರೆ, ಬಾ ಚಿನ್ನು. ಏ ಬೇಡ ಬಾ.
ಚಪ್ಪಲಿ ಬಿಟ್ಟಿದ್ದೀಯ ಆಮೇಲೆ.
ಈ ತೋಟದಲ್ಲಿ ಎಳ್ನೀರು ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಬೇರೆ ಹೊಲಕ್ಕೆ ಹೋಗ್ತಾ ಇದ್ದೀವಿ.
ಸ್ವಲ್ಪ ಅಲ್ಲಿಡ ಬಂದೆ, ಇನ್ನೊಂದು ಕಿತ್ಕೊಂಡ್ಬರ್ತೀನಿ.
ಅದನ್ನು ನಾನು ಕೂಡ ನೋಡಿಲ್ಲ.
ನಿಜವಾಗ್ಲೂ ಒಂಥರ ಚೆನ್ನಾಗಿದೆ.
ರೆಸ್ಕ್ಯೂ.
ರೆಸ್ಕ್ಯೂ. ಏನು ಚೀಲ ಹಾಕ್ಬಿಟ್ಟು
ಕೋತಿಗಳು ಕುಡ್ಕೊಂಡ್ಬಿಡ್ತವೆ.
ಇಲ್ಲಿ ಕೋತಿಗಳು ಎಳ್ನೀರನ್ನ ಕುಡ್ಕೊಂಡ್ಬಿಡ್ತವೆ ಅಂತ ಹೇಳ್ಬಿಟ್ಟು ಚೀಲನ ಹಾಕ್ಬಿಟ್ಟು ಸೆಕ್ಯೂರ್ ಮಾಡಿದ್ದಾರೆ.
ಕೊಡ್ತವೆ. ಕೋತಿ ಗೊತ್ತಾಗಲ್ವಾ ಇದ್ರಲ್ಲಿ ಇದಾವೆ ಅಂತ?
ಪಕ್ಕದವ್ರಲ್ಲ.
ಇಲ್ಲಿ ಎಳ್ನೀರನ್ನ ಹೆಂಗೆ ಸೇಫ್ಟಿ ಮಾಡಿದ್ದಾರೆ ಅಂತ ನೋಡ್ಬೋದು. ತುಂಬ ಕೋತಿಗಳಿದೆ ಅಲ್ವಾ, ಬಂದು ಎಳ್ನೀರೆಲ್ಲ ಕುಡ್ಕೊಂಡು ಹೋಗ್ಬಿಡತ್ತೆ ಅಂದ್ಬಿಟ್ಟು ಚೀಲನ ಕವರ್ ಮಾಡಿದ್ದಾರೆ.
ಪಕ್ಕದವ್ರು ನಾನು ವಿಡಿಯೋದೆಲ್ಲ ಹಾಕ್ಬಿಟ್ರೆ
ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
ನೋಡಿ, ಏನೂ ಆಗಲ್ಲ. Don't feel like. ಹಾಂ, hold it your spoon.
ಬಿದ್ದೆ ಹೋಯ್ತು. ಹೆಂಗ ಅನ್ನಿಸ್ತಾ ಇದೆ ಚಿನ್ನಮ್ಮ?
ಮುಳ್ಳು ಚುಚ್ತಿದೆ ಬ್ಯಾಕಿಗೆ.
ಮುಳ್ಳು ಚುಚ್ತಾ ಇದಂತೆ ಬ್ಯಾಗ್.
ಕಲ್ಲಾರು ಇರ್ಬೇಕಿತ್ತು ಇಲ್ಲಿ.
ಕಲ್ಲಿದ್ಬಿಟ್ರೆ
ಕುತ್ಕೊಬಿಟ್ಟಿದ್ದೆ.
ಅಯ್ಯೋ,
ನಾನು ಮಾಡ್ಕೊಡಲ್ಲ.
ಕರೆಕ್ಟಾಗಿ ನಿಧಾನ ಕುಡಿ.
ಎಲ್ಲ ಚೆಲ್ಲೋಗ್ತದೆ.
ಮಮ್ಮಿ ಕುತ್ಕೊಳ್ಳಾರು ಕುಡೀರಿ.
ಬಟ್ಟೆ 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 ಮುಂದೆ ಇದು ಮಾಡ್ಕೊಂಡು ಕುಡಿ. ಆ ಕಡೆ ಕ್ಲೀನಾಗಿರೋ ಹೋಲ್ ಕಡೆ ನಾನು ಕುಡಿತೀನಿ.
ನಿಧಾನ ಕುಡಿಪ,
ಸ್ಪೂನಲ್ಲಿ.
ನಿಧಾನ ಕುಡಿ. ಇವಳು ನೋಡಿ ಮಗು ತರ ಇರಿಕೊಂಡು ನಿಂತವಳು.
ಅವ್ಳಿಗೆ ಎಳ್ನೀರು ನೋಡಿ, ಎಳ್ನೀರೇ ಇದಾಗ.
ಕುಡಿ ಚಿನ್ನು.
ಬೆಳಗ್ಗೆ ಒಂದು ಕುಡಿದ್ಲ.
ಕುಡಿದ್ಲಾ? ಬೆಳಗ್ಗೆ ಕುಡ್ದ್ಯಾ?
ಪಪ್ಪ ನಾವಿಬ್ರು ಕುಡ್ತೀವಿ.
ಬಗ್ಗು.
ತೋಷ.
ಇದೇನು ಗಿಡ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಗೊತ್ತಿರೋರಿಗೆ. ಆಲ್ಮೋಸ್ಟ್ ಕನಕಪುರ ಸೈಡಲ್ಲೆಲ್ಲ ಈ ಉಪ್ಪು ನೇರಳೆ ಗಿಡ ಅನ್ನೋದೇ ಫೇಮಸ್ಸು. ನಮ್ಮೂರ ಸೈಡಲ್ಲಿ ಇಲ್ಲ, ಮಂಡ್ಯ ಸೈಡಲ್ಲಿ ಅಷ್ಟಿಲ್ಲ, ಈ ಕಡೆ ತುಂಬ ಇದೆ.
ಯಾರೋ ಬಾಂಬ್ ಹಾಕಿದಾರೆ.
ಇದು ಚಿಕ್ಕ ಸಣ್ಣ ಸಣ್ಣ
ಯಾರೋ ಕುಯ್ಕೊಂಡವ್ರ ಹತ್ರ.
ಇದೆಲ್ಲ ಜಾಸ್ತಿ ಇರೋದು
ಅಲ್ಲಿದೆ ಪಾಪ, ದೊಡ್ಡ ದೊಡ್ಡ. ಮಮ್ಮಿ ನಿಲ್ಲಿ.
ಇದ್ರಲ್ಲಿ ಇದಿರುತ್ತೆ.
ಬಸವನ ಹುಳ ಅಲ್ವಾ? ಅವಾಗ ನಾವು ಅದ್ರೊಳಗಡೆ ಇದು ಮಾಡ್ತಾ ಇದ್ವಿ, ಹುಳ ಇರತ್ತೆ ಅದ್ರಲ್ಲಿ.
ಅಲ್ಲೂ ಚೆನ್ನಾಗಿದೆ.
ನೋಡಿ ತಲೆ ಮೇಲೆ ಬಟ್ಟೆ ಹೊತ್ಕೊಂಡು.
ಮಮ್ಮಿ ಶೆಕೆ ತಲೆ ಚಿಕ್ಕದೈತೆ.
ಶೇಕೆ ಅಲ್ಲ, ಬಿಸಿಲು
ತಲೆ
ಎಲ್ಲ.
ಅದೇ ಕಣಕ್ಕೆ.
ಅಲ್
ಸ್ವಲ್ಪ ಏ ಅಲ್ಲ,
ಕರ್ಬೇವಿನ ಸೊಪ್ಪು ಕಂಡು ನಡಿ ಉಷಾ.
ಅಷ್ಟೊಂದು ಬಿಟ್ಬಿಟ್ಟಿದೆ.
ಹಾಂ, ಯಾರು ತಿಂತಾರೆ ಊರ್ ಕಡೆ? ಹತ್ರ
ಊರ್ ಕಡೆ ಯಾರು ತಿಂತಾರೆ? ಎಲ್ಲಾರು ತಿಂತಾರೆ.
ಊರ್ ಕಡೆ ಎಷ್ಟು ನೋಡು, ಮನೇಲಿ ಹಾಕಿದ್ರಲ್ಲ ಇವತ್ತು ಎಷ್ಟು ಸ್ಮೆಲ್ ಇತ್ತು ಅದು.
ಏನೋ ಹ್ಞೂ, ಅದೇ ಚಿಕ್ಕ ಚಿಕ್ಕದು.
ಹೊಲ್ದತ್ರ ಎಲ್ಲ ಓಡಾಡ್ಕೊಂಡು ಬಂದಮೇಲೆ ಮಧ್ಯಾಹ್ನ ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು, ನಾಟಿ ಕೋಳಿನ ಸಾಂಬಾರು ಮತ್ತು ಸ್ವಲ್ಪ ಕಬಾಬು. ನನ್ನ ಮಗಳು ಚಿಕನ್ ಎಲ್ಲ ತಿನ್ನಲ್ಲ, ಅದರಿಂದ ಕಬಾಬ್ನ ಮಾಡ್ತಾಯಿದ್ದೀನಿ. ಇವತ್ತಿನ ಊಟ ಅಡುಗೆ ಬಂದು ನಾನ್ ವೆಜ್ ಚಿಕನ್ ಸಾಂಬಾರು.
ಹೌದಾ? ಯಾವ ಸುಗುದಿಯ ತೇಜನು?
ಇಲ್ಲ ಬಾಚಲ್ಲ, ನೀನೇ ಅದು. ಹೈ.
ಏ ಎತ್ಕೊಂಡ್ಬಿಡ್ತು ಪ್ರತಿ.
ಪಪ್ಪ.
ಕೋಳಿ ಬೇರೆ ಎತ್.
ಮರಿನಾ ಮಮ್ಮಿ? ಬಂತು ಬಂತು, ಮೊಟ್ಟೆ ಬಂತು ಪಪ್ಪ, ನಾವು ಹೋಗ್ಬಿಡ್ಬೇಕು.
ನಿನಗೇನು ಮಾಡಲ್ಲ, ಸುಮ್ಮನಿರು.
ಮೊಟ್ಟೆ ಬಂತು ಹಸು ಅದು.
ಇವೆರಡಂತೂ ಏನು ಗುದ್ದೆ ಬಿಡ್ತಪ್ಪ ಏನಪ್ಪ.
ಹೈ.
ಓ ಮತ್ತೆ ಬರ್ತದೆ, ಇಟ್ಕೊಂಡು ಹೋಗ್ಬಿಡ್ತು ಕೋಳಿ.
ಯಾಕೆ ಕೋಳಿ ಮಮ್ಮಿ ಚಿಕ್ಕದ ತಿನ್ನತ್ತೆ.
ಇಲ್ಲಿ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಎದ್ದು ಕಾಫಿ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಹಿಂದೆ ಒಂದು ಜಮೀನಿದೆ,
ಅಯ್ಯೋ ಪಾಪ, ಒಂದು ಮರಿ ಎತ್ಕೊಂಡು ಹೋಗ್ಬಿಡ್ತು. ಅಲ್ಲಿ ಇಟ್ಕೊಂಡಿದೆ ನೋಡು ಪ್ರದೀಪ್,
ಇಲ್ಲ.
ಅಂದರೆ ಗದ್ದೆ, ಅಲ್ಲಿ ಹೋಗಿ ಬರೋಣ ಅಂತೇಳ್ಬಿಟ್ಟು ಬಂದ್ವಿ.
ಅಲ್ಲಿ
ಇಟ್ಕೊಂಡಿದೆ.
ಕೋಳಿ ಮರಿನ ಆಟ ಆಡೋಕ್ಕೆ ಅಂತ ಬಿಟ್ಟಿದ್ರು.
ನೋಡು ಅದ್ರ ಕಾಲಲ್ಲಿ ಇದೆಯಾ ಅಂತ.
ಅಷ್ಟರೊಳಗಡೆ ಒಂದು ಹದ್ದು ಬೇರೆ ಬಂದು ಕೋಳಿ ಮರಿನ ಬೇರೆ ಎತ್ಕೊಂಡು ಹೊರಟೋಯ್ತು.
ಅಲ್ಲಿ ಇಲ್ಲಿ ಅಲ್ಲಿ ಇಟ್ಕೊಂಡಿದೆ ಇಟ್ಕೊಂಡಿದೆ ಇಟ್ಕೊಂಡಿದೆ.
ಅಲ್ಲಿದೆ ಅಲ್ಲಿದೆ.
ಥೂ,
ತಿನ್ನತ್ತೆ.
ಇವಾಗ ಕೋಳಿ ಮರಿ ಎತ್ಕೊಂಡು ಹೋಗ್ಬಿಡ್ತು.
ನಮ್ಮಪ್ಪ ಬಾಯಿ ಬಂದಂಗ ಬೈತವನೆ.
ಯಾಕೆ ಪಾಪ ಹಂಗ ನಗ್ತೀರಿ?
ಕೋಳಿಗೆ ಬಾಯಿ ಬಂದಂಗ ಬೈತಾನೆ, ಏನ್ ಗೊತ್ತಾ?
ಮೊನ್ನೆ ಅದು ಯಾವ್ದೋ ಮೆಣಸಿನ್ಕಾಯ್ದು ಒಂದು ವಿಡಿಯೋ ನೋಡಿದ್ರು, ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ಬೇಕಿಂದ. ಪಾಪಚ್ಚಿ.
ಬಾ ಬಾ ಹೋಲಿ.
ಪಾಪ ಚೆಲ್ವಾ ಮಮ್ಮಿ?
ಯಾರು?
ಆ ಕೋಳಿ. ಅದಕ್ಕೆ ತಾತ ಅಷ್ಟು ಇದು ಸಿಟ್ಟಿಟ್ಕೊಬಿಟ್ರೆ.
ಕೋಳಿ ಮರಿ ಎತ್ಕೊಂಡು ಹೋಗ್ಬಿಡ್ತಂತ ನಿಮ್ಮ ತಾತಂಗೆ ಸಿಟ್ಟು ಬಂದೈತೆ, ಅದಕ್ಕೆ ಬಾಯ್.
ನಮ್ಮ ಸಿಟ್ಟು ಅದು ಮೇಲೆ ಸಿಟ್ಟು.
ಇದು ಗದ್ದೆ. ಇಲ್ಲಿ ಲಾಸ್ಟ್ ಇಯರು ಇನ್ನೂ ನಾವು ಹೋದಾಗ ಕುಯ್ದು ರೆಡಿ ಮಾಡ್ತಾಯಿದ್ರು. ಬಟ್ ಈ ಟೈಮ್ ಆಲ್ರೆಡಿ ಎಲ್ಲ ಆಗೋಗ್ಬಿಟ್ಟಿದೆ, ಫಿನಿಶ್ ಮಾಡಿಬಿಟ್ಟಿದ್ದಾರೆ.
ಅಯ್ಯಪ್ಪ,
ಭತ್ತ ಎಲ್ಲ ಮನೆಗೆ ಹಾಕಿದ್ದಾರೆ.
ದೂರದಲ್ಲಿ ಇಟ್ಕೊಂಡ್ರೆ ಕಾಣಿಸುತ್ತೆ.
ಸಂಜೆ ಟೈಮ್ ಅಂತೂ ಈ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ತಂಪಾಗಿ ಚೆನ್ನಾಗಿರುತ್ತೆ. ಗದ್ದೆ ಅಲ್ವಾ, ಅದ್ರ ಪಕ್ಕದಲ್ಲಿ ನೀರು ಕೂಡ ಹೋಗ್ತಾ ಇರುತ್ತೆ. ಇವಾಗ ಸ್ವಲ್ಪ ಕಮ್ಮಿ ಆಗಿರ್ಬೋದು, ಬೇಸಿಗೆ ಬರ್ತಾ ಇದೆಯಲ್ಲ ಅದರಿಂದ. ಇದೇ ಪ್ಲೇಸಲ್ಲಿ ಅವರು ಗದ್ದೆ ಭತ್ತ ಹಾಕೋದು ಯಾವಾಗ್ಲೂ ಕೂಡ. ಇಲ್ಲಿ ಎಳ್ನೀರು ಇದೆ, ನಾವು ಎಳ್ನೀರನ್ನ ಕುಡ್ಕೊಂಡು ಮನೆಗೆ ಹೋಗಬೇಕು.
ಇವಾಗ ಎಲ್ಲ ಹೋಗ್ತಾ ಇದ್ದೀರಾ?
ಏ ಏ, ಇರೇ, ನಾನು ಬರ್ತೀನಿ ಚಿನ್ನು.
ಇದು ವೀಳ್ಯದೆಲೆ ಗಿಡ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು. ಈ ಟೈಮ್ ಸ್ವಲ್ಪ ಹೋಗಿದೆ ಅನ್ನಿಸ್ತಾ ಇದೆ.
ಗಿಡ ಸ್ವಲ್ಪ ಹೋಗ್ಬಿಟ್ಟಿದೆ ಪ್ರಜಿ.
ಮರ ಹಬ್ಬದಂಗೆ ಹಬ್ಬಿತ್ತು. ಈ ಟೈಮ್ ಅಷ್ಟೊಂದು ಎಲೆಗಳಿಲ್ಲ. ನಾನು ಇಲ್ಲಿಂದನೇ ಒಂದು ಎರಡು ಗಿಡನ ತೊಗೊಂಡೋಗಿ ನಮ್ಮ ಮನೇಲಿ ಹಾಕಿದ್ದೆ. ಆದರೆ ಅಷ್ಟು ಚೆನ್ನಾಗೇನು ಬರಲಿಲ್ಲ, ಅದು ಹೋಗ್ಬಿಡ್ತು. ನಾವಂತೂ ಊರಿಗೆ ಹೋದರೆ ಎಳ್ನೀರಿನ ಹಬ್ಬನೇ ಮಾಡಿಬಿಡ್ತೀವಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಬೇಕಾದರೆ ಕುಡಿತೀವಿ, ಬೇಡ ಅನ್ನಲ್ಲ. ಹಿಂಗೆ ಒಂದು 2 ದಿನ ಮೇಂಟೈನ್ ಮಾಡ್ಬೋದು, ಅದಾದಮೇಲೆ ಕುಡಿಯೋಕ್ಕಾಗಲ್ಲ ಅಷ್ಟೊಂದು.
ಹಿಡ್ಕೊ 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 ಹಿಡ್ಕೊ, ಬಿಗ್ಯಾಗೆ ಬಿಗ್ಯಾಗೆ ಹಿಡ್ಕೊ.
ಈ ಕಡೆ.
ಓ ಹಂಗೆ ಜನ. ಹಾಂ, ಅಲ್ಲಿ ಕೇಳು, ಮೆಲ್ಲಗೆ ಕೇಳು ಮಗ. ಕುಡ್ಲೆ ಕುಯ್.
ಶಿವ, ನೀವು ಮಾಡಿ.
ನಾನು ಒಂದು ಸಾಕು.
ಯಾವ್ದು ಬೇಕು?
ಕುಡ್ಲೇಲಿ ಅವೇ ಸರಿ ಕಣ.
ಯಾವುದಾದ್ರೂ ಒಂದು ಸಾಕು.
ಮತ್ತೆ ಇದ್ರಲ್ಲೇ ಕಿತ್ಕೋ, ನೀ ಕಿತ್ತಿದ್ರಲ್ಲೇ ಚೆನ್ನಾಗವೆಲ್ಲ, ಚೆನ್ನಾಗಿದೆ ದವಾ ಹೇಳಿ, ಚೆನ್ನಾಗಿದೆ.
ಚೆನ್ನಾಗೈತಪ್ಪ.
ಹಾಂ, ಚೆನ್ನಾಗಿದೆ.
ಹ್ಞೂ.
ಮೆಲ್ಲಿಗೆ ಮೆಲ್ಲಿಗೆ ನಿಧಾನದಲ್ಲಿ ಇದು ಮಾಡ್ಕೊ.
ನೋಡು, ಇದು ಈ ತರ ನಾನು ಫಸ್ಟ್ ಟೈಮ್ ಕುಯ್ತಾರ.
ನಾವು ಊರಿಗೆ ಹೋಗ್ತಾ ಇದ್ದಂಗೆ ಊರ ಲ್ಯಾಂಗ್ವೇಜ್ ಬಂದ್ಬಿಡುತ್ತೆ ನೋಡಿ.
ಯಾಕೆ ಏನ್ ಇವಾಗ ಅಲ್ಲೇನ್ ಕೆಲಸ ಇದು?
ಇದು ಮುಟ್ಕೋಬಾ ಮುಟ್ಕೋಬಾ.
ಮುಟ್ಸ್ಬೇಕಾ?
ಹಾಂ, ಹೋಗ್ಬಿಟ್ಟು
ಇವರು ನಮ್ಮ ಮಾವ, ಅಂದರೆ ಪ್ರದೀಪ್ ಅವರಪ್ಪ.
ಮಮ್ಮಿ, ನಂಗೆ ಕೊಡಿ, ನನ್ ಕೊಡಿ ಫೋನ್, ನನ್ ಫೋನ್
ಏನು?
ನೀನ್ ತಗೋ, ನೀನೊಂದ್ ಕುಡಿ.
ಕೊಡಿ.
ನನ್ ಬೇಡ ಕಣ, ನೀ ಕುಡಿ. ನನ್ ಬೇಡ ಕಣ, ನೀ ಕುಡಿ. ಮೆಲ್ಗೆ ಜಿಪೋ ಕೈಯೇ.
ನಾನ್ ಮಾಡ್ತೀನಿ ಬಿಡಪ್ಪ.
ಅದೇನಾದ್ರು ಅದು ಮಡಿಕೊಂಡಿದ್ದಿ. ಮೆಲ್ಲಿಗೆ ನಿಧಾನ.
ಏನ್ ಮಾಡ್ತಾರೆ ಕೆಲಸ?
ಏನು ಏನಿಲ್ಲ, ದನ ಮೇಯಿಸ್ತೀವಿ ನೋಡು. ಅದೆಲ್ಲ ಮೂರು ಅಲ್ಲಿ ಮೂರು ಬರ್ತಾ ಇದ್ದವು, ಸೂಡ್ತಾ ಇದ್ವಿ.
ಅವ್ರೇನ್ ಇನ್ನೂ ಇದು ಮಾಡಿಲ್ವಾ?
ಹಾಂ, ಇಲ್ಲ, ಇವತ್ತು ಹತ್ರ ಇವತ್ತು.
ಕೊಟ್ಬಿಡಪ್ಪ.
ಹಾಂ, ಕುಡಿಯವ.
ಬಟ್ಟೆ ಹುಷಾರು, ಗಲೀಜಾಗುತ್ತೆ.
ಗಲೀಜಾಗೋಯ್ತಾ? ಹಂಗೆ ಕುಡಿಯವ. ಹಾಂ, ಈ ಮಗಿಗೆ ಇದು ಮಾಡ್ಕೊಟ್ಬಿಡು. ಮೆಲ್ಲಿಗೆ ಮೆಲ್ಲಿಗೆ, ಕೈ ಕೈ ಕೈ. ಹಾಂ, ಹಂಗೆ.
ತಪ್ಪ.
ಬಾವಲಿ ಬಾ, ಮೆಲ್ಲಿಗೆ. ನಾನು ಕಿತ್ಕೋ, ನಾನು ಮಗಿಗೆ ಇದು ಮಾಡ್ಕೊಡ್ತೀನಿ, ಕುಡಿ. ನೀ ಕಿತ್ಕೋ.
ಹ್ಞೂ, ಎಲ್ಲಿಂದ?
ಅಲ್ಲಿಂದ ಬನ್ನಿ ಮಮ್ಮಿ, ಇಲ್ಲಿ ಬಟ್ಟ.
ಇದೆ ಫ್ರೆಂಡ್ಸ್.
ಮಮ್ಮಿ, ಇಲ್ಲಿ ಬಟ್ಟ.
ಹ್ಞೂ.
ಮಮ್ಮಿ, ಮಮ್ಮಿ, ಡೌನ್ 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 ಡೌನ್.
ಏ ಏ ಏ, ಅದು ಸಗಣಿ ಅದು. ನಿಮ್ಮ ಅಲ್ಲಿ ನಿಮ್ಮಪ್ಪ ಕವರೇ ಆಗ್ಬಿಡ್ತು ಕೈ.
ಮಮ್ಮಿ, ಆ ಸೈಡ್ ನೋಡ್ಬೇಡಿ. ಮಮ್ಮಿ, ತುಲ್ಬಿಟ್ರಿ.
ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.
ಏನೂ ಆಗಲ್ಲ ಇವಾಗ ಹೇಳು. ಹ್ಞೂ.
ಇದ್ರ ಕಂಟಿನ್ಯೂಯೇಷನ್ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್
ಹೆಂಗಿದ್ದೀರಾ? ಚೆನ್ನಾಗಿ. ಇವಾಗ ನಾವು ಊರಿಗೆ ಬಂದಿದ್ದೀವಿ, ಅದಕ್ಕೆ
ಹ್ಞೂ.
ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಜಂಪು ಹೊಡೆದ್ರೆ ಬೀಳ್ತೀಯ.
ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.